ಎಲ್ಲರಿಗೂ ನಮಸ್ಕಾರ ಗೆಳೆಯರೇ, Dd Nodi Kushi Padi ನನ್ನ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ದಯಾನಂದ. ಇವತ್ತು ರವೆ ಮತ್ತು ಗೋಧಿ ಹಿಟ್ಟಿನ ಚಪಾತಿ ಹೇಗೆ ಮಾಡೋದು ಅಂತ ತೋರಿಸ್ತೀನಿ ಬನ್ನಿ. ಒಂದು ಸಣ್ಣ ಕಪ್ಪಲ್ಲಿ ರವೆ ತಗೊಂಡು ಒಂದು ಇಪ್ಪತ್ತು ನಿಮಿಷ ರವೆನ ನೀರಲ್ಲಿ ನೆನೆಸಿಟ್ಟಿದ್ದೀನಿ. ಅದೇ ಕಪ್ಪಿನಲ್ಲಿ ಎರಡು ಕಪ್ಪು ಗೋಧಿ ಹಿಟ್ಟನ್ನು ತಗೊಂಡಿದ್ದೀನಿ. ಇಪ್ಪತ್ತು ನಿಮಿಷ ಆದಮೇಲೆ ರವೆ ಮತ್ತು ಗೋಧಿನ ಸೇರಿಸಿ ಅರಿಶಿನ ಮತ್ತು ಮತ್ತು ಉಪ್ಪನ್ನು ಸೇರಿಸಿ ಇಟ್ಕೊಂಡಿದ್ದೀನಿ. ತುರಿದು ಇಟ್ಕೊಂಡಿರುವಂಥ ಒಂದು ಕ್ಯಾರೆಟ್ನ ಅದಕ್ಕೆ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಅದಕ್ಕೆ ಒಂದು ಚೂರು ಜೀರಿಗೆನ ಹಾಕ್ಕೊಳ್ತಾ ಇದ್ದೀನಿ. ಹಂಗೆ ಮೂವತ್ತು ಸೆಕೆಂಡ್ ಬಿಸಿ ಮಾಡಿರೋ ಹಾಲನ್ನು ಹಾಕ್ಕೊಳ್ತಾ ಇದ್ದೀನಿ. ಇಷ್ಟೆಲ್ಲ ಆದಮೇಲೆ ಹಿಟ್ಟನ್ನು ಮೂವತ್ತರಿಂದ ನಲವತ್ತೈದು ನಿಮಿಷ ನೆನೆಯೋದಕ್ಕೆ ಬಿಡ್ತೀನಿ. ಈಗ ಎಲ್ಲನೂ ಅರ್ದು ಇಟ್ಕೊಂಡಿದ್ದೀನಿ ನೋಡಿ. ಸೈಜ್ ಚಿಕ್ಕದಾದರೂ ಥಿಕ್ನೆಸ್ಸು ದಪ್ಪವಾಗಿ ಇರೋ ಥರ ಅರ್ದು ನಾನು ಇಟ್ಕೊಂಡಿದ್ದೀನಿ. ಇದನ್ನು ನೋಡ್ತಾ ಇದ್ದರೆ ಬಾಯಲ್ಲಿ ಅದ್ಭುತವಾದಂಥ ರುಚಿ ಮೂಡ್ತಾ ಇದೆ. ಇನ್ನೇನು ಬೇಯಿಸಿ ತಿನ್ನೋಣ ಬನ್ನಿ. ಹೆಂಚು ಚೆನ್ನಾಗಿ ಕಾದ್ಮೇಲೆ ಅರ್ದಿರುವಂಥ ಚಪಾತಿನ ಹಾಕಿ ಬೇಯಿಸಿ. ನೀವು ಎಣ್ಣೆ ಆದರೂ ಹಾಕ್ಕೊಬೋದು, ತುಪ್ಪನಾದರೂ ಹಾಕ್ಕೊಬೋದು, ರುಚಿನೋ ರುಚಿ. ಇದರ ಜೊತೆಗೆ ನಾನು ಹುರಿಗಡಲೆಯಿಂದ ಮಾಡಿರೋ ಚಟ್ನಿ, ಸೌತೆಕಾಯಿ ಜೀರ್ಣ ಆಗೋದಕ್ಕೆ, ಜೊತೆಗೆ ತಾಕತ್ತಿಗೆ ಒಂದು ಬಾಳೆಹಣ್ಣು, ಇದರ ಜೊತೆಗೆ ನಿಮಗೇನು ಇಷ್ಟ ಇದೆಯೋ ಆ ಇಷ್ಟ ಆಗುವಂಥ ವಸ್ತುನ ತಿಂಡಿನ ಉಪಯೋಗಿಸಿ. ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ನೀವು ಈ ರುಚಿನ ಪ್ರಯತ್ನ ಮಾಡಿ, ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.